ಕೊಡಗನ ಕೋಳಿ ನುಂಗಿತ ನೋಡವ್ವ ತಂಗಿ.
I would like to thank Indu ma'am. She stood by me like a mother. ಸಂಗೀತದಲ್ಲಿ ಏನೇ ಇದ್ರೂ ನಾನು ಯಾವತ್ತೂ ಇವ್ರೊಟ್ಟಿಗೆ ಇರ್ತೀನಿ. ಜೀವನದ ಎಕ್ಸ್ಪೀರಿಯನ್ಸ್ನ ನಾವು ನಿಮ್ಮನ್ನ ನೋಡಿ ಕಲ್ತ್ಕೋತೀವಿ.
ಎಲ್ಲ ನೀನೇ ತಾಯೇ.
ಏನ್ ರೇಂಜ್, ಫ್ಯಾಂಟಾಸ್ಟಿಕ್.
ಬಾ ತ್ರೈಲೋಕ್ಯ ಮಾತೆ, ಬಾ ತ್ರಿಪುರಾಂಗಿಣಿ ಪರಶುರಾಮ.
ಮ್ಯೂಸಿಕ್, ಸಿಂಗಿಂಗ್ ಇದು ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬಾಸ್.
ಕೊಳ್ಳದ ತಾಯಿ ಜೀವಗಂಗೆ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆದ್ರೆ ಈಗಿನ ಕಾಲದಲ್ಲಿ ತನ್ನ ಪಾತ್ರಕ್ಕೆ ತಾನೇ ಹಾಡಾಡ್ರ ನಿಜಕ್ಕೂ ಖುಷಿ.
ನನಗೆ ಇದು ಒಂಥರ ಲೈಫ್ ಟೈಮ್ ಮೆಮೊರಿ, ತುಂಬ ವೆರಿ ಸ್ಪೆಷಲ್.
ಶಿವೇ ನಿನ್ನ ಆಟವಲ್ಲೋ, ಶಿವನೇ ನಿನ್ನಾಟ.
ಶಿವಾನಿ, ಈ ವೇದಿಕೆಯಲ್ಲಿ ನೀನಿರೋದು ನಮ್ಮೆಲ್ಲರಿಗೂ ಹೆಮ್ಮೆ.
ಶಿವಾನಿ ಪ್ರತಿ ಸಲ ಹಾಡ್ಬೇಕಾದ್ರು ಸಿಹಿಯಾದ ಗುಂಗು ಅದು.
ನೀನು ನಿಜಕ್ಕೂ the greatest find ನಮ್ಮ ಇಂಡಸ್ಟ್ರಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಂಕ್ರಾಂತಿ ಹಬ್ಬ ಏನ್ ಪ್ಲಾನ್ ಮಾಡಿದ್ದೀರಾ?
ನಮ್ಮ ತಾಯಿ ತೀರ್ಕೊಂಡು 18-19 ವರ್ಷ ಆಯ್ತು. ಆ ದಿನಗಳಿಂದ ನಾವು ಹಬ್ಬಗಳನ್ನೇ ನೋಡಿಲ್ಲ. ಬಟ್ ಮದುವೆ ಆದ್ಮೇಲೆ ಫಸ್ಟ್ ಸಂಕ್ರಾಂತಿ ಹಬ್ಬ. ಎಂಥ ಸಿಚುವೇಶನ್ ಆಗಲಿ ನಿನ್ನ ನಾನು ಬಿಟ್ಕೊಡ್ಬಾರ್ದು, ನನ್ನ ನೀನ್ ಬಿಟ್ಕೊಡ್ಬಾರ್ದು.
ನಾನೇನೇ ತಪ್ಪು ಮಾಡಿದ್ರು ನಿಮ್ಮ ಹತ್ರನೇ ಸಾರಿ ಕೇಳಿಸ್ಕೊಂತೀನಿ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar bakery, Annapurna talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number 9900143907, 8197805945.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.